ಸ್ನೇಹಿತರೆ ನಮಸ್ಕಾರ. ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲನ್ನು ಎಬ್ಬಿಸಿ ರೀಲ್ಸ್ ಮೂಲಕ ತುಂಬ ಪಾಪ್ಯುಲಾರಿಟಿಯನ್ನು ಗಿಟ್ಟಿಸಿ ತನ್ನ ವ್ಲಾಗ್ಸ್ ಮೂಲಕ ತನ್ನದೇ ಆದಂಥ ಒಂದಷ್ಟು ಫ್ಯಾನ್ ಫಾಲೋವಿಂಗ್ಸ್ಗಳನ್ನು ಹೊಂದಿರುವಂತಹ ಈ ಸಮೀರ್ ಅವರ ಇಡೀ ಕುಟುಂಬದ ಜಗಳ ಈಗ ಬೀದಿಗೆ ಬಂದಿದೆ. ಸಮೀರು ಈಗ ತನ್ನ ಭಾವನ ವಿರುದ್ಧನೇ ಗಂಭೀರವಾದಂತಹ ಒಂದು ಆರೋಪವನ್ನು ಮಾಡಿದ್ದಾರೆ. ತನ್ನ ಅಕ್ಕನ ಗಂಡ ತನ್ನ ಅಕ್ಕನ ಬಾಳಿನಲ್ಲಿ ಮತ್ತು ಅವರ ಕುಟುಂಬದಲ್ಲಿ ಮತ್ತು ಬೇರೆ ಬೇರೆ ಹುಡುಗಿಯರ ಲೈಫ್ನಲ್ಲಿ ಆಟವಾಡಿದ್ದಾನೆ, ಅದು ಕೂಡ ಕಿಚ್ಚ ಸುದೀಪ್ ಅವರ ನೆರಳಿನಲ್ಲಿ ಇದ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ದಾನೆ ಎನ್ನುವಂಥ ಗಂಭೀರ ಆರೋಪವನ್ನೇ ಲೈವ್ನಲ್ಲಿ ಮಾಡಿದ್ದಾನೆ. ಸುಮ್ಮನೆ ಹೇಳಿರೋದಲ್ಲ ಅಥವಾ ಸುಮ್ಮನೆ ಎಲ್ಲೋ ಗಾಸಿಪ್ ಇದ್ದಿರೋದಲ್ಲ, ಸ್ವತಃ ಸಮೀರೇ ಲೈವ್ ಬಂದ್ಬಿಟ್ಟು ಎಲ್ಲ ವಿಚಾರಗಳನ್ನು, ಮಹಾ ಮೋಸವನ್ನು ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ತೆರೆದಿಟ್ಟಿದ್ದಾನೆ. ಈ ಮೂಲಕ ಸಮಾಜದಲ್ಲಿ ನಾವು ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಅನ್ನುವಂಥ ಪ್ರಶ್ನೆಯನ್ನು ಕೇಳುವಂತೆ ಮತ್ತೊಮ್ಮೆ ಮಾಡಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಯಾರು ಈ ಸಮೀರ್ ಬಾವ? ಸಮೀರ್ ಬಾವ ಯಾಕೆ ಈ ರೀತಿ ಮಾಡ್ದ? ಸುದೀಪ್ಗೂ ಮತ್ತು ಈ ಸಮೀರ್ ಬಾವನಿಗೂ ಇರುವಂಥ ಸಂಬಂಧ ಏನು? ಆತನ ವಿರುದ್ಧ ಈ ಸಮೀರ್ ಮಾಡಿರುವಂಥ ಆರೋಪಗಳೇನು? ಎಲ್ಲವನ್ನು ಕೂಡ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡ ರೀಲ್ ಸ್ಟಾರ್ ಆಗಿ ಗುರುತಿಸಿಕೊಂಡಿರುವಂಥ ಸಮೀರ್ ಗಂಭೀರ ಆರೋಪವೊಂದನ್ನು ಮಾಡಿದ್ದಾನೆ. ಅದು ಕೂಡ ಲೈವ್ ಬಂದು ಗಂಭೀರವಾದಂಥ ಆರೋಪವೊಂದನ್ನು ಮಾಡಿದ್ದಾನೆ. ನಟ ಕಿಚ್ಚ ಸುದೀಪ್ ಅವರ ಹೆಸರಿನಲ್ಲಿ ಸಮೀರ್ ತನ್ನ ಅಕ್ಕನ ಗಂಡ ಹಲವು ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿದ್ದಾನೆ ಅನ್ನುವಂಥ ಆರೋಪವನ್ನು ಮಾಡಿರೋದು. ನನ್ನ ಅಕ್ಕನ ಬದುಕನ್ನು ಹಾಳು ಮಾಡಿದ್ದಾನೆ ಅಂತ ಹೇಳಿ ವಿಡಿಯೋವನ್ನು ಮಾಡಿ ಆರೋಪವನ್ನು ಹೊರಿಸಿದ್ದಾನೆ. ತನ್ನ ಭಾವ ಅಂದರೆ ನನ್ನ ಅಕ್ಕನ ಗಂಡ ನನ್ನ ಅಕ್ಕನ ಬಾಳು ಮಾತ್ರವಲ್ಲದೆ ಹಲವು ಹುಡುಗಿಯರಿಗೆ ಇದೇ ರೀತಿ ಮೋಸವನ್ನು ಮಾಡಿದ್ದಾನೆ ಅಂತಲೂ ಕೂಡ ದೂರಿದ್ದಾನೆ. ಆ ವ್ಯಕ್ತಿ ಸುದೀಪ್ ಸರ್ ಅವರ ಜೊತೆಯಲ್ಲೇ ಇದ್ದೇನೆ ಎನ್ನುವಂಥ ಧೈರ್ಯದ ಮೇಲೆ ಈ ರೀತಿ ಮಾಡ್ತಾ ಇದ್ದಾನೆ ಎನ್ನುವಂಥ ಆರೋಪವನ್ನು ಸಮೀರ್ ಹೊರಿಸಿದ್ದಾನೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ viral ಆಗಿದೆ. ಭಾವ ನಮ್ಮ ಹತ್ರ ಹಣವನ್ನು ತಗೊಂಡು ನಮ್ಮ ಅಕ್ಕನಿಗೆ ಸಾಲ ಮಾಡಿ ಬೇರೆ ಇನ್ಯಾರೋ ಹುಡುಗಿಗೆ ಐಫೋನನ್ನು ಕೊಡಿಸಿದ್ದಾನೆ. ಹಲವು ಹುಡುಗಿಯರ ಜೊತೆಗೆ ಚಾಟ್ ಮಾಡಿದ್ದಾನೆ. ನನ್ನ ಕಾರ್ ತಗೊಂಡು ಹುಡುಗಿಯರ ಜೊತೆಗೆ ಸುತ್ತಾಡಿದ್ದಾನೆ ಅಂತಲೂ ಕೂಡ ಲೈವ್ನಲ್ಲಿ ಇದೇ ಸಮೀರ್ ಆರೋಪವನ್ನು ಮಾಡಿದ್ದಾನೆ. ಇನ್ನು ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೇಳಿ ನನ್ನ ಕಾರನ್ನು ತೆಗೆದುಕೊಂಡು ಹುಡುಗಿಯರನ್ನು ಕರ್ಕೊಂಡು ಸುತ್ತಾಡ್ತಾನೆ. ನನ್ನ ಹೆಸರು ಹೇಳಿಕೊಂಡು ತುಂಬ ಜನರ ಹತ್ರ ಪ್ರಮೋಷನನ್ನು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡನ್ನು ಹಾಕಿಸ್ಕೊಂಡಿದ್ದಾನೆ. ಇವನಿಗೆ ಸುದೀಪ್ ಸರ್ ಜೊತೆಗೆ ಇದ್ದೀನಿ ಅನ್ನುವಂಥ ಧೈರ್ಯ ಅಂತಲೂ ಕೂಡ ಸಮೀರ್ ಆರೋಪವನ್ನು ಮಾಡಿದ್ದಾನೆ ಲೈವ್ನಲ್ಲಿ. ರಾಜಕಾರಣಿಗಳು ನಟ ಸುದೀಪ್ ಅವರ ಜೊತೆಗಿನ ಫೋಟೋಸ್ಗಳನ್ನು ತೆಗೆದುಕೊಂಡಿದ್ದಂಥ ಈತ ಅವರ ಹೆಸರನ್ನು ಹೇಳಿಕೊಂಡು ಈ ಕೃತ್ಯಗಳನ್ನು ಎಸಗ್ತಿದ್ದ. ನನ್ನ ಅಕ್ಕ ಮಾತ್ರವಲ್ಲದೆ ಸಾಕಷ್ಟು ಹುಡುಗಿಯರಿಗೆ ಮೆಸೇಜನ್ನು ಮಾಡಿದ್ದಾನೆ. ನನ್ನ ಅಕ್ಕನ ಬದುಕಿಗೆ ಕೊಳ್ಳಿಯನ್ನು ಇಟ್ಟಿದ್ದಾನೆ ಅಂತಲೂ ಕೂಡ ದೂರಿದ್ದಾನೆ. ಜೊತೆಗೆ ಸುದೀಪ್ ಸಮೀರ್ ಅವರ ಮೂಲಕ ನಿಮಗೆ ಒಳ್ಳೆಯ ಅವಕಾಶಗಳನ್ನು ಕೊಡಿಸ್ತೀನಿ ಅಂತಲೂ ಕೂಡ ಹುಡುಗಿಯರಿಗೆ ಈತ ಯಾಮಾರಿಸಿದ್ದಾನೆ, ಮೋಸ ಮಾಡಿದ್ದಾನೆ ಅನ್ನುವಂಥ ಆರೋಪವನ್ನು ಇಲ್ಲಿ ಸಮೀರ್ ಮಾಡಿದ್ದಾನೆ. ಅಲ್ಲದೆ ಯುವತಿಯರಿಗೆ ಕೆಟ್ಟದಾಗಿ ಮೆಸೇಜನ್ನು ಮಾಡಿರೋದಾಗಿಯೂ ಕೂಡ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಪ್ರಶಾಂತ್ ಗೌಡ ಎದುರೇ ಸಮೀರ್ ವಿಡಿಯೋವನ್ನು ಮಾಡಿ ಹಿಗ್ಗಾಮುಗ್ಗಾ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ.
ಮೊದಲಿಗೆ ಈ ಲೈವ್ ನೋಡಿ ಪ್ರಾಂಕ್ ವಿಡಿಯೋ ಇರಬೇಕು ಅಂತ ಹೇಳಿ ಸಾಕಷ್ಟು ಜನ ಭಾವಿಸಿದ್ರು. ಇನ್ಫ್ಯಾಕ್ಟ್ ನಾವು ಕೂಡ ಹಾಗೆ ಅಂದ್ಕೊಂಡ್ವಿ. ಬಟ್ ಆ ನಂತರ ಇದರ ಸೀರಿಯಸ್ನೆಸ್ ಏನು ಅನ್ನೋದು ಗೊತ್ತಾಯಿತು. ಈ ಬಗ್ಗೆ ಸ್ಪಷ್ಟನೆಯನ್ನು ಕೂಡ ಸಮೀರ್ ಕೊಡ್ತಾನೆ. viral ಆಗಿರುವಂಥ ವಿಡಿಯೋ ಫೇಕ್ ಅಲ್ಲ, ಈ ಘಟನೆ ಬಗ್ಗೆ ನಮ್ಮ ಕುಟುಂಬ ಲೀಗಲ್ ಆ್ಯಕ್ಷನ್ ಅನ್ನು ತೆಗೆದುಕೊಳ್ಳುತ್ತಿದೆ. ಆ ವಿಡಿಯೋದಲ್ಲಿ ನಾನು ಇಬ್ಬರು ದೊಡ್ಡವರ ಹೆಸರನ್ನು ಉಲ್ಲೇಖಿಸಿದ್ದೆ, ಯಾಕೆಂದರೆ ಆತ ಆ ದೊಡ್ಡವರ ಹೆಸರನ್ನು ಹೇಳ್ಕೊಂಡು ಮೋಸವನ್ನು ಮಾಡಿದ್ದಾನೆ. ನಾನು ಆ ವಿಡಿಯೋದಲ್ಲಿ ಸುದೀಪ್ ಸರ್ ಹೆಸರು ಹೇಳಿದ್ದೀನಿ, ಆದರೆ ಸುದೀಪ್ ಸರ್ಗೆ ಇವನು ಯಾರು ಅಂತಲೇ ಗೊತ್ತಿರೋದಿಲ್ಲ. ಸುದೀಪ್ ಸರ್ ಅವರ ಜೊತೆಗೆ ಫೋಟೋವನ್ನು ಇಟ್ಕೊಂಡು ಈ ರೀತಿ ಮೋಸವನ್ನು ಮಾಡಿದ್ದಾನೆ, ದಯವಿಟ್ಟು ಇಂಥವರನ್ನು ನಂಬಬೇಡಿ ಅಂತ ಹೇಳ್ಬಿಟ್ಟು ಸಮೀರ್ ಮತ್ತೊಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಸಮೀರ್ ಭಾವ ಮಾಡಿರುವಂತಹ ಈ ಮಹಾ ಮೋಸಕ್ಕೆ ಇಲ್ಲಿ ಶಿಕ್ಷೆ ಏನು ಅನ್ನುವಂಥದ್ದು ಮೊದಲ ಪ್ರಶ್ನೆ ಆಗ್ತದೆ. ಯಾಕಂತ ಹೇಳಿದ್ರೆ ಅಷ್ಟು ಈಸಿ ಅಲ್ಲ, ಇದಕ್ಕೆ ಶಿಕ್ಷೆಯನ್ನು ಕೊಡಿಸೋದು ಕೂಡ ಅಷ್ಟು ಈಸಿ ಅಲ್ಲ. ಅನಂತರ ಸಮೀರು ಇಲ್ಲಿ ಕೆಲವೊಂದಷ್ಟು ತಪ್ಪುಗಳನ್ನು ಕೂಡ ಮಾಡಿದ್ದಾನೆ. ಮೊದಲಿಗೆ ಅವಕಾಶಗಳನ್ನು ಕೊಟ್ಟು, ಅಂದರೆ ಭಾವನೆಗೆ ಸಿಕ್ಕಾಪಟ್ಟೆ ಸಲುಗೆಯನ್ನು ಕೊಟ್ಟು ಈಗ ಭಾವನೆ ವಿರುದ್ಧ ಒಂದಷ್ಟು ಆರೋಪಗಳನ್ನು ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಇಲ್ಲಿ ಏನಾದರೂ ಇದೆಯಾ ಅನ್ನುವಂಥದ್ದು ಮೊದಲಿಗೆ ಪ್ರಶ್ನೆ. ಅಂದರೆ ಈ ಸಮೀರ್ ಹೇಳ್ತಿರುವಂಥ ವಿಚಾರದಲ್ಲಿ ಏನಾದರೂ ಒಂದಷ್ಟು ಹುರುಳಿರಲೇಬೇಕಲ್ವಾ, ಆ ಹುರುಳುಗಳು ಏನು ಅನ್ನುವಂಥದ್ದನ್ನು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಈಗ ಈ ಸಮೀರ್ ಮಾಡಿರುವಂಥ ಆರೋಪದಲ್ಲಿ ಬೇರೆ ಯಾರದೋ ಮೇಲೆ ಆರೋಪವನ್ನು ಹೊರಿಸಿಲ್ಲ, ತನ್ನ ಕುಟುಂಬದ ಸದಸ್ಯನೇ ಆಗಿದ್ದ, ಅಂದರೆ ಅಕ್ಕನ ಗಂಡ ಅಂತ ಹೇಳಿದ್ರೆ ತನ್ನ ಕುಟುಂಬದ ಸದಸ್ಯನೇ, ಅವನ ಮೇಲೆ ಆರೋಪವನ್ನು ಮಾಡಿರುವಂಥದ್ದು. ಅನಂತರ ಸಹಜವಾಗಿ ಈತ ಮಾಡ್ತಿರುವಂಥದ್ದು ಮಹಾ ಮೋಸ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಯಾರು ಈ ಸಮೀರ್ ಅವರ ಭಾವ ಇದನ್ನಲ್ಲ, ಆತ ಮಾಡ್ತಿರೋದು ಮಹಾ ಮೋಸ ಅನ್ನೋದರಲ್ಲಿ ಡೌಟೇ ಇಲ್ಲ. ಕಿಚ್ಚ ಸುದೀಪ್ ಮತ್ತು DK Shivakumar ಅವರ ಹೆಸರಿನಲ್ಲಿ ಇವನು ಮೋಸವನ್ನು ಮಾಡ್ತಿದ್ದಾನೆ ಅನ್ನುವಂಥದ್ದು ಗಂಭೀರವಾದಂಥ ಆರೋಪ. ಹಾಗಾಗಿ ಇಲ್ಲಿ ಒಂದಷ್ಟು ವಿಚಾರಗಳನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳೇಬೇಕಾಗ್ತದೆ. ಅನಂತರ ಸಾಕಷ್ಟು ಹುಡುಗಿಯರ ಜೊತೆಗೂ ಕೂಡ ಆಟವಾಡಿದ್ದಾನೆ ಅನ್ನುವಂಥ ವಿಚಾರವನ್ನು ಕೂಡ ಇಲ್ಲಿ ಸಮೀರ್ ಉಲ್ಲೇಖ ಮಾಡಿದ್ದಾರೆ. ಇನ್ನು ಈ ವಿಡಿಯೋ ಬಗ್ಗೆ ಅನುಮಾನ ಬರೋದಕ್ಕೆ ಮತ್ತೊಂದು ಕಾರಣ ಕೂಡ ಇದೆ. ಸಡನ್ ಆಗಿ ಇನ್ಸ್ಟಾಗ್ರಾಮ್ನಲ್ಲಿ ಲೈವ್ ಬಂದಂತಹ ಸಮೀರು ತನ್ನ ಭಾವನ ಜೊತೆಗೆ ಕೂತಿದ್ದ. ಆ ವಿಡಿಯೋದಲ್ಲಿ ಸಮೀರ್ ಜೊತೆಗೆ ಅವರ ಭಾವ ಕೂಡ ಇರ್ತಾರೆ. ನನ್ನ ಅಕ್ಕನನ್ನ ಮದುವೆ ಆದರೂ ಹುಡುಗಿ ಬೇಕು, ಇಷ್ಟ ಆಗಿದೆ, ಇಲ್ಲ ಅಂದರೆ ಎತ್ತಾಕೊಂಡು ಹೋಗ್ತೀನಿ ಅಂತಲೂ ಕೂಡ ಹೇಳಿ ಅಕ್ಕನನ್ನ ಮದುವೆ ಆದರು. ನನ್ನ ಅಕ್ಕನ ಹೆಸರಿನಲ್ಲಿ 7 ಲಕ್ಷ ರೂಪಾಯಿ ಸಾಲವನ್ನು ಮಾಡಿದ್ದಾರೆ. ಆಮೇಲೆ ಪೊಲೀಸರು, ಬ್ಯಾಂಕ್ನವರು ಮನೆಗೆ ಬಂದು ನನ್ನ ಅಕ್ಕನಿಗೆ ತೊಂದರೆಯನ್ನು ಕೂಡ ಕೊಟ್ಟಿದ್ದಾರೆ. DK Shivakumar, Kichcha Sudeep ಅವರ ಜೊತೆಗೆ ನಾನು ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಧೈರ್ಯದಲ್ಲಿ ಏನು ಬೇಕಾದರೂ ಮಾಡ್ತಾರಂತೆ. ಅವರನ್ನ ಕಾಂಟ್ಯಾಕ್ಟ್ ಮಾಡಿಸ್ತೀನಿ, ಫೋಟೋ ತೆಗೆಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಹಣವನ್ನು ವಸೂಲಿ ಮಾಡ್ತಾರೆ. ನನ್ನ ಅಕ್ಕನ ಹೆಸರಿನಲ್ಲಿ ಸಾಲ ಮಾಡಿ ಇನ್ನೊಂದು ಹುಡುಗಿಗೆ ಅಥವಾ ಬೇರೊಂದು ಹುಡುಗಿಯ ಜೀವನದಲ್ಲಿ ಆಟವನ್ನು ಆಡ್ತಾರೆ. ಅಲ್ಲಿ ಆ ಹುಡುಗಿಯ ಜೊತೆಗೆ ಆಟವನ್ನು ಆಡಿದ ಬಳಿಕ ನಂತರ ಆಕೆಯ ಜೊತೆಗೂ ಕೂಡ ಇದೇ ರೀತಿ ಹಣವನ್ನು ತೆಗೆದುಕೊಂಡು ಅಲ್ಲಿ ಇನ್ನೊಬ್ಬ ಹುಡುಗಿಯ ಜೊತೆಗೆ ಆಟ ಆಡುವುದು, ಇದೇ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾರೆ. ಜೊತೆಗೆ ನನ್ನ ಕಾರನ್ನು ಬಳಸಿ ತನ್ನ ಶೋಕಿಗೆ ಅದನ್ನು ಬಳಕೆ ಮಾಡ್ತಾರೆ. ಹೀಗೆ ಒಂದಷ್ಟು ಆರೋಪಗಳನ್ನು ಹೇಳ್ತಾರೆ. ದುಡ್ಡಿಗೋಸ್ಕರ ಮದುವೆ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು ಸಮೀರ್ ಬಾವ ಅವರು ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಕಾಣುವಂತೆ ಹೊಡೆದಾಟ ಕೂಡ ನಡೆದಿದೆ. ಇನ್ನು ಮಗಳ ಒಡವೆಯನ್ನು ತಗೊಂಡು ಏನು ಮಾಡಿದೆ, ಮಾಂಗಲ್ಯ ಸರಿ ಏನು ಮಾಡಿದೆ ಅಂತ ಹೇಳ ಸಮೀರ್ ಮನೆಯವರು ಪ್ರಶ್ನೆಯನ್ನು ಮಾಡ್ತಾರೆ.
ಹುಡುಗಿಯರಿಗೆ ಭಾವ ಮಾಡಿದಂಥ ಮೆಸೇಜನ್ನು ಕೂಡ ಇನ್ಸ್ಟಾಗ್ರಾಮ್ ಲೈವ್ನಲ್ಲೇ ತೋರಿಸಿದ್ದಾರೆ. ಆ ನಂತರ ಎಲ್ಲರೂ ಕೂಡ ಅಂದ್ಕೊಳ್ತಾರೆ, ಓ ಇಲ್ರಿ ಇದೇನೋ ಡ್ರಾಮಾ ಇದ್ದಂಗಿದೆ ಅಂತೇಳಿ ಸಾಕಷ್ಟು ಜನ ಅಂದ್ಕೊಂಡಿದ್ರು. ಬಟ್ ಆ ನಂತರ ಸಮೀರ್ ಸ್ಪಷ್ಟನೆಯನ್ನು ಕೊಡ್ತಾರೆ, ಇಲ್ಲ ಇಲ್ಲ, ನೀವು ನೋಡಿರುವಂಥ ವಿಡಿಯೋ ಸತ್ಯ, ಯಾವುದೇ ಪ್ರಾಂಕ್ ಅಲ್ಲ. ಯಾಕಂತ ಹೇಳಿದ್ರೆ ಇದು ಗೊತ್ತಾಗ್ಲಿ ಜನರಿಗೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಕುಟುಂಬದ ವಿಚಾರವೇ ಆಗಿದ್ರೂ ಕೂಡ ನಾಲ್ಕು ಜನರಿಗೆ ಗೊತ್ತಾಗಬೇಕು, ನಮ್ಮ ಭಾವ ಎಂಥವನು, ಅವನಿಂದ ಮತ್ತಷ್ಟು ಮೋಸಗಳಾಗಬಾರ್ದು. ಅನಂತರ ದೊಡ್ಡವರ ಹೆಸರನ್ನು ಹೇಳ್ಕೊಂಡು, ಅದರಲ್ಲೂ ಕೂಡ ಕಿಚ್ಚ ಸುದೀಪ್ ಮತ್ತು DK Shivakumar ಅವರ ಹೆಸರನ್ನು ಹೇಳ್ಕೊಂಡು ಹೇಗೆಲ್ಲ ಯಾಮರಿಸ್ತಾರೆ ನೋಡಿ ಅಂಥೇಳಿ ನಿಮಗೆ ಗೊತ್ತಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ಲೈವ್ ತಂದೆ. ನಮ್ಮ ಕುಟುಂಬದ ವಿಚಾರವನ್ನು ಲೈವ್ ಬರೋದಕ್ಕೆ ಇದೇ ಕಾರಣ, ಬೇರೇನೂ ಕೂಡ ಕಾರಣ ಇಲ್ಲ ಅನ್ನೋದನ್ನು ಕೂಡ ಸಮೀರ್ ಸ್ಪಷ್ಟನೆ ಕೊಡ್ತಾರೆ. ಆನಂತರ ಎಲ್ರಿಗೂ ಕೂಡ ಈ ವಿಡಿಯೋ ನಿಜ ಅಂತ ಹೇಳಿ ಗೊತ್ತಾಗಿದ್ದು. ಅಲ್ಲಿವರೆಗೂ ಕೂಡ ಇನ್ಕ್ಲೂಡಿಂಗ್ ನಾವು ಕೂಡ ಇದೇನೋ ಪ್ರ್ಯಾಂಕು ಅಥವಾ ಇದೇನೋ ಪ್ರಚಾರಕ್ಕೋಸ್ಕರ ಈ ರೀತಿ ಮಾಡ್ತಿದ್ದಾರೆ ಅಂತಲೂ ನಾವು ಕೂಡ ಸುಮ್ಮನಾಗಿದ್ವಿ, ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಇಲ್ಲಿವರೆಗೂ ಕೂಡ FIR ಕೂಡ ಆಗಿಲ್ಲ, FIR ಕೂಡ ಆಗಿಲ್ಲ, ದೂರು ಕೂಡ ಕೊಟ್ಟಿಲ್ಲ. ಸಮೀರ್ ಆರೋಪವನ್ನು ಮಾಡ್ತಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಅವರ ಭಾವ ಸ್ವಲ್ಪ ಸಮರ್ಥನೆಯನ್ನು ಕೂಡ ಕೊಡ್ತಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ಈಗ ಇದು ಇಲ್ಲಿಗೆ ನಿಲ್ಲುವಂಥ ಯಾವ ಲಕ್ಷಣವೂ ಕೂಡ ಕಾಣಿಸ್ತಿಲ್ಲ. ಯಾಕಂತ ಹೇಳಿದ್ರೆ ಇದು ಮುಂದೆ ಇನ್ನೊಂದು ಹಂತಕ್ಕೆ ಹೋಗೋದ್ರಲ್ಲೂ ಕೂಡ ಅನುಮಾನ ಇಲ್ಲ, ಬೇರೆ ಬೇರೆ ರೀತಿಯಲ್ಲಿ. ಈಗ ಸಮೀರ್ ಅಕ್ಕಂಗೆ ಅಕ್ಕನ ಗಂಡನಿಂದ ಆದಂಥ ಮೋಸ ಇರ್ಬೋದು, ಆ ಮೋಸದ ಜೊತೆಗೆ ಬೇರೆ ಬೇರೆ ಹುಡುಗಿಯರಿಗೆ ಆತ ಮಾಡಿರುವಂಥ ಮೋಸ ಇರ್ಬೋದು, ಅವೆಲ್ಲದರ ಬಗ್ಗೆನೂ ಕೂಡ ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಲೇಬೇಕು. ಮುಂದೆ ಇದು ಎಲ್ಲಿಗೆ ಹೋಗಿ ತಲುಪ್ತದೆ, ಸಮೀರ್ ಇದನ್ನು ಎಲ್ಲಿಗೆ ತಗೊಂಡ್ಕೊಂಡು ಹೋಗ್ತಾರೆ, ಕಾಂಪ್ರಮೈಸ್ ಮಾಡ್ಕೊಳ್ತಾರೋ ಅಥವಾ ಲೀಗಲ್ ಆ್ಯಕ್ಷನ್ ತಗೊಳ್ಳೋದಕ್ಕೆ ಮುಂದಾಗ್ತಾರಾ, ಕಾದು ನೋಡಲೇಬೇಕು. ಓವರಾಲ್ ಆಗಿ ನಿಮಗೇನು ಅನಿಸುತ್ತೆ ಸ್ನೇಹಿತರೆ? ಒಂದು, ತನ್ನ ಕುಟುಂಬದ ಜಗಳವನ್ನು ಈ ರೀತಿ ಲೈವ್ ಬರೋದ್ರ ಮೂಲಕ ಬೀದಿ ಜಗಳ ಮಾಡ್ಕೊಂಡಿದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಎರಡನೇದು, ಇಲ್ಲಿ ಈ ಕುಟುಂಬದ ಜಗಳ ಈ ರೀತಿ ಆಗೋದಕ್ಕೆ ಅಥವಾ ಇಷ್ಟೆಲ್ಲ ಮೋಸವನ್ನು ಆತ ಮಾಡೋದಕ್ಕೆ ಕಾರಣ ಏನಾಗಿರ್ಬೋದು? ಯಾವ ಧೈರ್ಯ ಆತನಿಗೆ ಇಷ್ಟೆಲ್ಲ ಮಾಡೋದಕ್ಕೆ ಕುಮ್ಮಕ್ಕನ್ನು ಕೊಟ್ಟಿರ್ಬೋದು? ಏನನ್ಸುತ್ತೆ ನಿಮಗೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.